Hey everyone, you're watching News Insights.
ವಂದಿಸಿ ಎಲ್ಲ ಶರಣ ಬಂಧುಗಳೇ, ಮಾಧ್ಯಮದ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಇವತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಇಲ್ಲಿ ಒಂದು ಮಾಧ್ಯಮ ಗೋಷ್ಠಿಯನ್ನು ನಾವು ನಡೆಸ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನು ಅಂದರೆ, ಇದೇ ದಿನಾಂಕ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಜಾತಿ ಗಣತಿ ನಡೀತಾ ಇದೆ. ವಿವಿಧ ಸಮಾಜಗಳ ಸಾಮಾಜಿಕ ಇಪ್ಪತ್ತೆರಡು ಲಕ್ಷ ಲಿಂಗಾಯತರ ಜನಸಂಖ್ಯೆಯನ್ನು ತೋರಿಸಲಾಗಿದೆ. ಲಿಂಗಾಯತರಲ್ಲಿರುವಂಥ ವಿವಿಧ ಪಂಗಡಗಳನ್ನು ಲಿಂಗಾಯತದಿಂದ ಬೇರ್ಪಡಿಸುವಂಥ ಒಂದು ಕೆಲಸ ನಡೆದಿದೆ. ಇದರಿಂದಾಗಿ ಲಿಂಗಾಯತ ಧರ್ಮೀಯರಿಗೆ ಧಕ್ಕೆ ಉಂಟಾಗಿರುವುದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಅನೇಕ ಜನ ಸಂದಿಗ್ಧದಲ್ಲಿದ್ದಾರೆ. ನಾಳೆ ಗಣತಿದಾರರು ಮನೆ ಬಾಗಿಲಿಗೆ ಬಂದಾಗ ಧರ್ಮದ ಕಾಲಂನಲ್ಲಿ ಏನು ಬರೆಸಬೇಕು, ಸರ್ಕಾರ ಪ್ರಕಟಿಸಿರುವಂಥ ಪಟ್ಟಿಯಲ್ಲಿ ಹಿಂದೂ, ಕ್ರೈಸ್ತ, ಇಸ್ಲಾಂ, ಜೈನ, ಬೌದ್ಧ, ಸಿಖ, ನಾಸ್ತಿಕ, ಗೊತ್ತಿಲ್ಲ ಇಂಥ ಕಾಲಂಗಳನ್ನು ಮಾಡಿದ್ದಾರೆ. ಕೊನೆಗೆ ಹನ್ನೊಂದನೇ ಕ್ರಮಾಂಕದಲ್ಲಿ ಇತರೆ ಅನ್ನುವಂಥ ಒಂದು ಕಾಲಂ ಇದೆ. ಅದರಲ್ಲಿ ನಮ್ಮ ಧರ್ಮ ಯಾವುದನ್ನೋದನ್ನ ಲಿಂಗಾಯತರು ಸ್ಪಷ್ಟವಾಗಿ ನಮೂದಿಸಬೇಕು, ಅದರಲ್ಲಿ ಬರೆದಿದ್ದಾರೆ ನಮೂದಿಸಬೇಕು ಅಂತ ಹೇಳಿ. ಹಾಗಾಗಿ ಧರ್ಮದ ಕಾಲಂ ಹನ್ನೊಂದನೇ ಕ್ರಮಾಂಕ ಇತರೆಯಲ್ಲಿ ಲಿಂಗಾಯತರು ಲಿಂಗಾಯತ ಅಂತಾನೆ ಬರೆಸಬೇಕು. ಇದು ಬಹಳ ಸ್ಪಷ್ಟವಾಗಿ ಅನೇಕ ಜನ ತಪ್ಪು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ವೀರಶೈವ ಲಿಂಗಾಯತ ಬರೆಸಬೇಕು, ಲಿಂಗಾಯತ ವೀರಶೈವ ಬರೆಸಬೇಕು, ಅಥವಾ ಲಿಂಗಾಯತ ವೀರಶೈವ ಯಾವುದು ಬರೆಸೋದು ಬೇಡ, ಹಿಂದೂ ಅಂತ ಬರೆಸಬೇಕು. ಈ ರೀತಿ ಬರೆಸೋದ್ರಿಂದ ಲಿಂಗಾಯತರಿಗೆ ಅನ್ಯಾಯ ಆಗ್ತದೆ. ಲಿಂಗಾಯತರ ನಿರ್ದಿಷ್ಟವಾಗಿರುವಂಥ ಸಂಖ್ಯೆಯನ್ನ ತಿಳಿದುಕೊಳ್ಳಲಿಕ್ಕೆ ಅಡಚಣೆ ಆಗ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇಲ್ಲಿ ಪರಮ ಪೂಜ್ಯರು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಎಲ್ಲ ಗೌರವನೀಯ ಪೂಜ್ಯರು ಈ ಮೂಲಕ ಸ್ಪಷ್ಟವಾಗಿ ಲಿಂಗಾಯತ ಅಂತಾನೆ ಬರೆಸಬೇಕು.
ಬೇರೆ ಯಾವ್ದು ಹೇಳಿದ್ರು ಕೂಡ ಬರೀಬಾರ್ದು. ಅವ್ರಿಗೆ ಹೇಳಿ ನೀವು ಲಿಂಗಾಯತ ಅಂತ ಬರೆಸ್ಬೇಕು, ಬರೆಸಿರೋದನ್ನ ಅವ್ರು ಬರೆದುಕೊಂಡಿರೋದನ್ನ ನೀವು ಗುರುತಿಸ್ಬೇಕು, ಅಂದ್ರೆ ಅದನ್ನ ನೋಡ್ಬೇಕು, ಪ್ರತ್ಯಕ್ಷವಾಗಿ ನೋಡ್ಬೇಕು ಅವ್ರು ಬರ್ದಿದ್ದಾರೋ ಇಲ್ಲೋ ಅಂತ ಹೇಳಿ. ಲಿಂಗಾಯತ ಅಂತ ಹೇಳಿ ಧರ್ಮದ ಕಾಲಂನಲ್ಲಿ ಬರೆದ ಮೇಲೆ ಮುಂದೆ ಜಾತಿ ಕಾಲಂ ಬರ್ತದೆ. ಲಿಂಗಾಯತರಲ್ಲಿ ಸುಮಾರು ನೂರಕ್ಕೂ ಅಧಿಕ ಒಳಪಂಗಡಗಳು ಇರುವುದನ್ನು ನಾವೆಲ್ಲ ನೋಡ್ತೀವಿ. ಅಲ್ಲಿ ಅವರು ತಮ್ಮ ಜಾತಿ ಹೆಸರನ್ನು ಬರೆಸ್ಬೋದು. ಅವರು ಲಿಂಗಾಯತರಲ್ಲಿ ಪಂಚಮಸಾಲಿ ಇದ್ರೆ ಲಿಂಗಾಯತ ಪಂಚಮಸಾಲಿ ಬರೆಸ್ಬೋದು, ಬನಜಿಗರಿದ್ರೆ ಲಿಂಗಾಯತ ಬನಜಿಗ ಅಂತ ಬರೆಸ್ಬೋದು, ಗಾಣಿಗರಿದ್ರೆ ಲಿಂಗಾಯತ ಗಾಣಿಗ, ಅವೆಲ್ಲ ಕೋಡ್ ನಂಬರ್ ಇದೆ ಅದರಲ್ಲಿ. ಹಾಗಾಗಿ ಲಿಂಗಾಯತ ಗಾಣಿಗ ಅಂತ ಬರೆಸ್ಬೋದು, ರೆಡ್ಡಿ ಇದ್ರೆ ಲಿಂಗಾಯತ ರೆಡ್ಡಿ ಅಂತ ಬರೆಸ್ಬೋದು. ಈಗಾಗಲೇ ಅನೇಕ ಇಂಥ ಸಮುದಾಯದ ಜನ ತಮ್ಮ ಸಮುದಾಯದ ಜನರಿಗೆ, ಅಂದ್ರೆ ಲಿಂಗಾಯತ ಧರ್ಮದಲ್ಲಿರುವಂತಹ ಒಳಪಂಗಡದವರು ತಮ್ಮ ಎಲ್ಲ ಪಂಗಡದ ಜನರಿಗೆ ಈ ರೀತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಜಿಲ್ಲಾ ಘಟಕಗಳಲ್ಲಿ ರೆಡ್ಡಿ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ರೆಡ್ಡಿ ಅಂತ ಬರೆಸಬೇಕು, ಗಾಣಿಗ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ಗಾಣಿಗ ಅಂತ ಬರೆಸಬೇಕು, ಬನಜಿಗ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ಬನಜಿಗ ಅಂತಾನೆ ಬರೆಸಬೇಕು. ಆ ನಂತರ ಕುಡುವಕ್ಕಲಿಗ ಸಮಾಜ ಇದೆ, ಅವರು ಕೂಡ ಮೀಟಿಂಗ್ ಮಾಡಿ ಲಿಂಗಾಯತ ಕುಡುವಕ್ಕಲಿಗ ಅಂತಾನೆ ಬರೆಸಬೇಕು ಅಂತ ಹೇಳಿ ಈಗಾಗಲೇ ಅವರೆಲ್ಲ ತೀರ್ಮಾನಗಳನ್ನ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಜಾತಿ ಕಾಲಂನಲ್ಲಿ ಲಿಂಗಾಯತದಲ್ಲಿರುವಂತ ಎಲ್ಲ ಒಳಪಂಗಡ, ಪ್ರತಿಯೊಂದು ಒಳಪಂಗಡಕ್ಕೂ ಒಂದೊಂದು ಕೋಡ್ ನಂಬರ್ ಕೊಡಲಾಗಿದೆ. ಆ ಕೋಡ್ ನಂಬರ್ ಅನ್ನ ಗುರುತಿಸಿ ಅದನ್ನು ಬರೆಸುವಂತ ಕೆಲಸವನ್ನ ನಮ್ಮ ಸಮಾಜ ಬಾಂಧವರು ಮಾಡಬೇಕು. ಇದನ್ನು ಬೆಂಗಳೂರಿನಲ್ಲೇನೆ ಮಾಧ್ಯಮಗೋಷ್ಠಿ ನಡೆಸೋದ್ರ ಉದ್ದೇಶ ಏನು ಅಂದ್ರೆ, ರಾಜ್ಯದ ಎಲ್ಲ ಜನರಿಗೆ ಈ ಸಂದೇಶ ತಲುಪ್ತದೆ ಅನ್ನುವಂಥ ಒಂದು ಕಾರಣಕ್ಕಾಗಿ ನಾವೆಲ್ಲರೂ ರಾಜಧಾನಿಗೆ ಬಂದು ಇಲ್ಲಿ ಮಾಧ್ಯಮ ಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಪೂಜ್ಯ ಮಠಾಧೀಶರು ಇಲ್ಲಿ ಆಗಮಿಸಿದ್ದಾರೆ. ನಮ್ಮದು ಒಟ್ಟಾರೆ ಸಂದೇಶ ಏನು ಅಂದ್ರೆ, ಧರ್ಮದ ಕಾಲಮು ಲಿಂಗಾಯತ ಅಂತ ಇಲ್ಲ, ಇತರೆ ಅನ್ನುವಂಥ ಹನ್ನೊಂದನೇ ಕ್ರಮಾಂಕದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ನಿಮ್ಮ ಧರ್ಮದ ಹೆಸರನ್ನ ನಮೂದಿಸಬೇಕು ಅಂತ ಹೇಳಿ. ಅಲ್ಲಿ ಲಿಂಗಾಯತ ಅಂತ ನಾವು ನಂತರ ಜಾತಿ ಕಾಲಂನಲ್ಲಿ ನೂರ ಎರಡಕ್ಕಿಂತಲೂ ಹೆಚ್ಚು ಒಳಪಂಗಡಗಳು ನಮ್ಮ ಲಿಂಗಾಯತ ಧರ್ಮದಲ್ಲಿ ಸರ್ಕಾರ ಘೋಷಣೆ ಮಾಡಿದೆ. ಆ ಒಂದು ಹಿನ್ನೆಲೆಯಲ್ಲಿ ಲಿಂಗಾಯತರ ನಿರ್ದಿಷ್ಟವಾಗಿರುವಂತಹ ಒಂದು ಸಂಖ್ಯೆಯನ್ನ ನಾವು ತಿಳಿದುಕೊಳ್ಳೋದಕ್ಕಾಗಿ ಇವತ್ತು ಧರ್ಮದ ಕಾಲಂನಲ್ಲಿ ಪ್ರತಿಯೊಬ್ಬರು ಲಿಂಗಾಯತ ಅಂತ ಬರೆಸಬೇಕಾಗಿರುವಂತದ್ದು ಬಹಳ ಅವಶ್ಯದೆ. ಬೇರೆ ಯಾರೇನು ಅನೇಕ ಜನ.
ಮಾಧ್ಯಮದವರೇ, ಪತ್ರಿಕಾಕರ್ತರೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ನಿಜಕ್ಕೂ ನಾವೆಷ್ಟೇ ಪ್ರಚಾರ ಮಾಡಿದರೂ ಕೂಡ ಅದು ಮಾಧ್ಯಮದ ಮೂಲಕ ಬಂದಾಗ, ಪತ್ರಿಕೆ ಮೂಲಕ ಬಂದಾಗ ವ್ಯಾಪಕ ಪ್ರಚಾರ ಆಗತ್ತೆ ಎನ್ನುವುದನ್ನು ಇವತ್ತು ನಮಗೆಲ್ಲರಿಗೂ ಗೊತ್ತಾಗಿದೆ. ಈಗಾಗಲೇ ಪೂಜ್ಯರು ಹೇಳಿದಂತೆ ಈಗ ನಾನು ಡೀಟೇಲ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ, ಹೇಳ ಹೇಳೋದಿಲ್ಲ. ಏನೆಂದರೆ ಧರ್ಮಕಾಲಂ ಅಂದರೆ ಇತರೆ ಅಂತ ಏನು ಬರ್ತದಲ್ಲ, ಹಾಗೆ ಆ ಇತರೆ ಅನ್ನುವಂಥ ಕಾಲಂನಲ್ಲಿ ನಾವು ಸ್ಪಷ್ಟವಾಗಿ ಲಿಂಗಾಯತ ಅನ್ನುವುದನ್ನೇ ನಾವು ಬರೆಸ್ಬೇಕು. ಆಮೇಲೆ ಜಾತಿ ಕಾಲಂನಲ್ಲಿ ತಮ್ಮ ತಮ್ಮ ಜಾತಿಗಳ ವಿಚಾರವನ್ನು ಅಲ್ಲಿ ಬರೆಸ್ಬೇಕು ಅಂತ ತಿಳ್ಕೊಂಡು ವಿಚಾರವನ್ನು ಸ್ಪಷ್ಟವಾಗಿ ಹೇಳಿದರು ಸ್ವಾಮೀಜಿಯವರು. ಅದೇ ರೀತಿ ನಾವು ಜಾತಿ ಕಾಲಂನಲ್ಲಿ ನಿಮ್ಮ ಜಾತಿಗಳು ಯಾವುದು ಅನ್ನೋದು ಬರೆಸ್ಬೇಕು. ಯಾಕೆಂದರೆ ಎಂಥ ಪ್ರಸಂಗದಲ್ಲೂ ವೀರಶೈವ ಲಿಂಗಾಯತ ಅಂತ ನಾವು ಬರೆಸ್ಲಿಕ್ಕೆ ಹೋಗಬಾರ್ದು, ಯಾಕೆಂದ್ರೆ ಅದು ತಪ್ಪಾಗತ್ತೆ, ಅದು ಸ್ವತಂತ್ರ ಧರ್ಮ ಆಗಲಿಕ್ಕೆ ಸಾಧ್ಯವಿಲ್ಲ. ಆ ನಂತರ ನಾವು ಜಾ ಅದನ್ನು ಬರೆಸಿದರೆ ನಮಗೆ ಮಾನ್ಯತೆಯೂ ಕೂಡ ಸಿಗಲಿಕ್ಕೆ ಸಾಧ್ಯವಿಲ್ಲ.
ಗಾಣಿಗ ಅಂತ ಎಲ್ಲ ಹೆಸರುಗಳು ಇರೋದ್ರಿಂದ ಧರ್ಮ ಲಿಂಗಾಯತ ಅನ್ನೋದು ಬಹಳ ಸ್ಪಷ್ಟ ಇದೆ. ಅದಕ್ಕೆ ಧರ್ಮದ ಕಾಲಂನಲ್ಲಿ ಪ್ರತಿಯೊಬ್ಬರು ಲಿಂಗಾಯತ ಧರ್ಮ ಅಂತಲೇ ಬರೆಸ್ಬೇಕು.
ಸಪ್ತ ಶೈವಗಳಲ್ಲಿ ವೀರಶೈವ ಒಂದು ಸಬ್ ಕ್ಯಾಸ್ಟ್. ವಾಸ್ತವವಾಗಿ ಲಿಂಗಾಯತ ಅಂತ ಅನ್ನುವಂಥದ್ದು ಮಹಾರಾಜರ ಕಾಲದಿಂದಲೂ, ಮೈಸೂರು ಮಹಾರಾಜರ ಕಾಲದಿಂದಲೂ ಲಿಂಗವಂತ ಲಿಂಗಾಯತ ಅಂತ ಅನ್ನುವಂಥ ರೀತಿಯಿಂದ ಮೊಟ್ಟ ಮೊದಲು ಜನಗಣತಿ ಆದಂಥ ಸನ್ನಿವೇಶದಲ್ಲೂ ಸಹ ಅದಿದೆ. ಆ ಸಮಯದಲ್ಲೇ ಸರ್ಕಾರಕ್ಕೆ ಕೆಲವರು ಮಾಹಿತಿ ಒಂದು ಅಪ್ಲಿಕೇಶನ್ ಕೊಟ್ಟಿದ್ರು, ನಮ್ಮನ್ನು ಲಿಂಗಾಯತ ಅನ್ನೋದ್ರ ಜೊತೆಗೆ ವೀರಶೈವ ಅಂತಲೂ ಸೇರಿಸಿ ಅಂತ. ಆ ಕಾಲದಲ್ಲೂ ವೀರಶೈವ ಅಂತ ಅನ್ನೋದಕ್ಕಿಂತಲೂ ಪ್ರಪ್ರಥಮವಾಗಿ ಜಾರಿಯಲ್ಲಿದ್ದಿದ್ದು ಲಿಂಗಾಯತ. ಆಮೇಲೆ ಅಷ್ಟೇ ಅಲ್ಲ, ಇನ್ನೊಂದು ಲಿಂಗಾಯತ ಅನ್ನೋದು ಧರ್ಮ. ಹಿಂದೂ ಧರ್ಮ ಅಂತ ಸೇರಿಸಿ ಅಂತ ಹೇಳಿದ್ರೆ ಹಿಂದೂ ಅಂತ ಅನ್ನೋದು ಅದು ಒಂದು ರಿಲಿಜನ್ ಅಂತ ಅನ್ನುವಂಥ ಲೆಕ್ಕದಲ್ಲಿ ಬರೋದಿಲ್ಲ, ಅದು ಒಂದು ಜೀವನ ಪದ್ಧತಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟು ಇದೆ. ಹಿಂದೂ ಅಂತ ಜಪಾನ್ನಲ್ಲಿರೋರ್ನ ಜಪಾನಿಯರು ಅಂತ ಕರೆದ ಹಾಗೆ, ಚೀನಾದಲ್ಲಿರೋರ್ನ ಚೈನೀಯರು ಅಂತ ಕರೆದ ಹಾಗೆ, ಇಂಡಿಯಾದಲ್ಲಿರೋರು ಇಂಡಿಯನ್ಸ್ ಅಂತ ಕರೆದ್ರು ಅದನ್ನ ಕನ್ನಡದಲ್ಲಿ ಹಿಂದೂ ಅಂತ ಅನ್ನುವಂಥ ಲೆಕ್ಕದಲ್ಲಿ ಸಿಂಧೂ ನದಿಯ ಈಚೆ ಇರೋರು ಅಂತ ಅನ್ನುವಂಥ ಲೆಕ್ಕದಲ್ಲಿ ಬಂದದ್ದು. ಅಂದ್ರೆ ಇದು ಒಟ್ಟ ಅಂತ. ಅದನ್ನ ಹಿಂದೂ ಧರ್ಮ ಅಂತ ಅನ್ನುವಂಥ ಲೆಕ್ಕದಲ್ಲಿ ಬರ್ಸಿ ಹಿಂದೂ ಬರ್ಸಿ ಅಂತ ಅನ್ನುವಂಥ ಲೆಕ್ಕಾಚಾರನೂ ಸರಿ ಇಲ್ಲ. ವಾಸಪಂಗಡಗಳಿವೆ, ಅದು ಒಳಪಂಗಡಗಳು ಕಾಯಕವನ್ನು ಆಶ್ರಯಿಸಿದ್ದು. ಅವ್ರು ಏನಲ್ಲಿ ನಾಲ್ಕು ಜನ ಮಕ್ಕಳಿದ್ರೆ, ಒಬ್ಬ ಡಾಕ್ಟರು, ಒಬ್ಬ ಇಂಜಿನಿಯರು, ಒಬ್ಬ ವಕೀಲ ಇದ್ರೆ ಅವರನ್ನ ವಕೀಲರು ಡಾಕ್ಟರು ಅಂತ ಗುರುತಿಸುವ ಹಾಗೆ, ಆದ್ರೆ ಮಂತನ ಏನು ಬದಲಾವಣೆ ಆಗಲ್ಲ. ಅದೇ ರೀತಿಯಲ್ಲಿ ಸಬ್ ಕ್ಯಾಸ್ಟ್ಗಳು ಬಂದವು. ಆ ಲೆಕ್ಕದಲ್ಲಿ ಲಿಂಗಾಯತ ಅಂತ ಅನ್ನುವಂಥದ್ದು ಸ್ಪಷ್ಟವಾಗಿರುವಂಥ ಸ್ವಾಭಿಮಾನಿ ಪದ್ಧತಿ. ವಾಸ್ತವವಾಗಿ ಹೇಳೋದಾದ್ರೆ ಲಿಂಗಾಯತ ಧರ್ಮ ಇಡೀ ಹನ್ನೆರಡನೇ ಶತಮಾನದ ಶರಣರು ಒಟ್ಟುಗೂಡಿ ತೆಗೆದುಕೊಂಡಂಥ ತೀರ್ಮಾನ ಅದು.
ಇದು ಒಬ್ಬ ವ್ಯಕ್ತಿಯನ್ನು ಅನುಸರಿಸಿದ್ದಲ್ಲ. ಬುದ್ಧನನ್ನು ಅನುಸರಿಸಿದ್ದು ಬೌದ್ಧರಾದರು, ಜೈನರನ್ನು ಅನುಸರಿಸಿದವರು ಜೈನರಾದರು. ಸಿಖ್ ಆ ರೀತಿ ಇರೋಂಥದ್ದನ್ನು ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಯೇಸುವನ್ನು ಅನುಸರಿಸಿದವರು ಅವರು ಕ್ರಿಶ್ಚಿಯನ್ರಾದರು, ಮಹಮ್ಮದನನ್ನು ಅನುಸರಿಸಿದವರು ಇಸ್ಲಾಂ ಆದರು. ಅದೇ ರೀತಿಯಲ್ಲಿ ನಮ್ಮ ಲೆಕ್ಕದಲ್ಲಿ ಶಂಕರಾಚಾರ್ಯರನ್ನು ಅನುಸರಿಸಿದವರು ಅದ್ವೈತಿಗಳಾದರು. ಒಬ್ಬೊಬ್ಬ ಗುರುಗಳ ಹಿಂದೆ ಹೋಗ್ತಕ್ಕಂಥವ್ರು. ಆದರೆ ಬಸವ ಪರಂಪರೆಯಲ್ಲಿ ಬಂದಾಗ ಬಸವಣ್ಣ ಎಲ್ಲರ ಲೆಕ್ಕದಲ್ಲಿ ಬಂದಾಗ ಅನುಭವ ಮಂಟಪದಲ್ಲಿ ತೀರ್ಮಾನ ಆಯಿತು, ಬಸವಣ್ಣನೇ ಗುರು, ನಾವೆಲ್ಲ ಆ ಧರ್ಮ. ಇದು ಸಾಮೂಹಿಕ.
ಶ್ರೀ ಕುಲೋದ್ಧಾರಕ ಗುರು ಬಸವಣ್ಣನವರಿಗೆ.